Hi friend, welcome back to Pooja cooking vlogs. ಬೆಳಗ್ಗೆಯಿಂದಲೇ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಗೌರಿ ಗಣೇಶ ಹಬ್ಬದ ಲಾಗ್ ಇದು. ಬೆಳಗ್ಗೆನೇ ದೇವ್ರ ಮನೆ ಎಲ್ಲ ಶುದ್ಧಿ ಮಾಡಿಕೊಂಡು ದೇವ್ರಿಗೆ ಹೂವು ಹಾಕಿ ಅಲಂಕಾರ ಮಾಡ್ತಾ ಇದ್ದಾರೆ ನಮ್ಮ ಮನೆಯವರು. ನಾನು ಬೇಕಾಗಿರೋ ಪ್ರಿಪ್ರೇಷನ್ ಎಲ್ಲ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ನಾವಿವತ್ತು ನಾಗರಕಲ್ಲಿಗೆ ಹಾಲು ಎರಿತೀವಿ, ಅದಕ್ಕೋಸ್ಕರ ಬೆಳಗ್ಗೆನೇ ಮಾಡಿಬಿಡೋಣ, ಉಪವಾಸದಿಂದ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ಬಿಟ್ಟು ಬೆಳಗ್ಗೆನೇ ರೆಡಿ ಮಾಡ್ಕೊತೀನಿ. ಒಂದು 6:30ಗೆಲ್ಲ ಪೂಜೆ ರೂಮ್ದೆಲ್ಲ ಕ್ಲೀನಿಂಗು ಮತ್ತು ದೇವ್ರಿಗೆ ಅಲಂಕಾರ ಎಲ್ಲ ಮುಗ್ದೋಗಿತ್ತು. ಬೇಗ ಇದನ್ನೆಲ್ಲ ಮಾಡ್ಕೊಂಡು ಹೋಗಿ ನಾಗರಕಲ್ಲಿಗೆ ಹಾಲು ಎರೆದು ಬರೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀವಿ. ನಮ್ಮ ಮನೆಯವರೆಲ್ಲ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದಾರೆ. ನಾನು ಒಂದು ಕಡೆ ಹಾಲು ಎರೆಯಕ್ಕೆ ಬೇಕಾಗಿರೋ ಐಟಮ್ನೆಲ್ಲ ಜೋಡಿಸ್ಕೊತಾ ಇದ್ದೀನಿ. ನೋಡಿ, ನನ್ನ ಮಗ ವೀಡಿಯೋ ಮಾಡ್ತಾ ಇದ್ದಾನೆ. ಗೌರಿ ಗಣೇಶ ಹಬ್ಬ ಅಂದರೆ ನನ್ನ ಮಕ್ಳಿಗಂತೂ ತುಂಬಾ ಇಷ್ಟ. ಯಾಕಂದರೆ ಇದನ್ನು ಎಂಜಾಯ್ ಮಾಡ್ತಾರೆ. ತುಂಬ ಎಂಜಾಯ್ ಮಾಡೋ ಹಬ್ಬ ಅಂದರೆ ದೀಪಾವಳಿ ಮತ್ತು ಗೌರಿ ಗಣೇಶ ಹಬ್ಬನ ಎಂಜಾಯ್ ಮಾಡ್ತಾರೆ ಅವರಿಬ್ಬರೂ. ಯಾವಾಗ ಇವಾಗ ಮುಗ್ದಿದ್ರು ನೆಕ್ಸ್ಟ್ ಯಾವಾಗ ಬರುತ್ತಮ್ಮ, ನೆಕ್ಸ್ಟ್ ಯಾವಾಗ ಬರುತ್ತಮ್ಮ ಅಂತ ಕೇಳ್ತಾರೆ. ಅಷ್ಟು ಎಂಜಾಯ್ ಮಾಡ್ತಾರೆ ನನ್ನ ಮಕ್ಕಳಿಬ್ರೂ ಸಹ. ನೋಡಿ, ನಮ್ಮ ಮನೆಯವರು ದೇವ್ರಿಗೆ ಅಲಂಕಾರ ಮಾಡ್ತಾನೆ ಇದ್ದಾರೆ. ಅವರೇ ಪೂಜೆ ಮಾಡೋದು. ಫ್ರೀ ಇದ್ದಾಗ ಅವ್ರು ಮಾಡ್ತಾರೆ, ಮಿಕ್ಕಿ ಟೈಮಲ್ಲೆಲ್ಲ ನಾನು ಮಾಡ್ತೀನಿ. ಅವ್ರಿಗೆ ತುಂಬಾ ದೇವರು ಪೂಜೆಗೆ ಮಾಡಬೇಕು ಅಂದರೆ ತುಂಬ ಇಷ್ಟ. ನೋಡಿ, ಇಲ್ಲಿ ನಾಗರಕಲ್ಲಿಗೆ ಬೇಕಾಗಿರೋದನ್ನೆಲ್ಲ ಅಲಂಕಾರ ಮಾಡಿ ಪೂಜೆ ಮಾಡ್ತಿದ್ವಿ. ಮತ್ತು ಗಣೇಶನ ತಂದು ಕೂರಿಸಿದ್ವಿ. ಗಣೇಶನಿಗೆ ನಮ್ಮ ಮನೆಯವರು ಅರ್ಚನೆ ಮತ್ತು ಎಲ್ಲ ಮಾಡ್ತಾಯಿದ್ದಾರೆ. ನಾನು ಈ ಕಡೆ ಅಡುಗೆಗೆ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀನಿ. ಇವತ್ತು ಕಾಯಿ ಕಡುಬು ಮತ್ತು ಒಬ್ಬಟ್ಟು, ಕರಿಗಡುಬು, ಕಡಲೆಕಾಳು ಉಸ್ಲಿ ಮಧ್ಯಾಹ್ನ, ಬೆಳಗ್ಗೆ, ಸಾಯಂಕಾಲ ಅಂತೇಳಿ ದೇವರಿಗೆ ನೈವೇದ್ಯ ಮಾಡಿಕೊಟ್ವಿ. ಅದನ್ನೆಲ್ಲ ವೀಡಿಯೋದಲ್ಲಿ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ವೀಡಿಯೋ ತುಂಬ ಲೆಂತಿ ಆಗೋಯ್ತು. ಅದಕ್ಕೋಸ್ಕರನೇ ಪೂಜೆ ಏನು ಮಾಡಿದಾರೋ ಅದನ್ನು ಮಾತ್ರ ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ ಇಲ್ಲಿ. ನೋಡಿ, ಇಲ್ಲಿ ಪೂಜೆನ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಒಂದು 6 12:10ಗೆಲ್ಲ ಪೂಜೆನ ಮುಗಿಸಿದ್ವಿ. ಅಂದರೆ 12:10ಕ್ಕೆ ಪೂಜೆನ ಸ್ಟಾರ್ಟ್ ಮಾಡಿದ್ವಿ. ದೇವರಿಗೆ ರಾಹುಕಾಲ ಬರೋದ್ರಲ್ಲಿತ್ತು, ಅದಕ್ಕೋಸ್ಕರನೇ ಬೇಗನೆ ತಂದ್ವಿ. ಅಂದ್ರೆ ನೋಡೋ ಪೂಜೆ ಅಲಂಕಾರ ಎಲ್ಲ ಮಾಡೋ ಅಷ್ಟೊತ್ತಿಗೆ ಅಷ್ಟೊತ್ತಾಯಿತು. ನೋಡಿ, ಫೈನಲಾಗಿ ಈ ಥರ ಬಂದಿದೆ ನಮ್ಮನೆ ಗೌರಿ ಗಣೇಶ ಹಬ್ಬದ ಲುಕ್ ಇದು. ಹಬ್ಬ ಅಂದರೆ ಎಷ್ಟು ಖುಷಿ ಇರುತ್ತೆ ನಿಮಗೆಲ್ಲ ಗೊತ್ತಲ್ವಾ? ನೋಡಿ, ಕಂಕಣ ಎಲ್ಲ ಕಟ್ತಾ ಇದ್ದಾರೆ. ಕಳಸ ಪ್ರತಿಷ್ಠಾಪನೆ ಮಾಡಿ ಆಮೇಲೆ ದೇವರಿಗೆ ಎಕ್ಕೆ ಹೂವಿನ ಹಾರ ಮತ್ತು ರುದ್ರಾಕ್ಷಿ ಹಾರ, ಕಡಲೆಕಾಳು ಹಾರ, ಒಂದು ಸಿಂಪಲ್ಲಾಗಿ ಮಲ್ಲಿಗೆ ಹಾರ ಮತ್ತು ಗೆಜ್ಜೆ ವಸ್ತ್ರನ ಹಾಕಿ ಅಲಂಕಾರ ಮಾಡಿದ್ದಾರೆ. ನೈವೇದ್ಯಕ್ಕೆ ನಾನಿಲ್ಲಿ ಫಸ್ಟು ರವೆ ಉಂಡೆ ಮತ್ತು ಸಜ್ಜಿಗೆನ ಇಕ್ಕಿದ್ದೀನಿ. ನನ್ನ ಮಗಳಂತೂ ಫೋನ್ ಇಟ್ಕೊಂಡು ವೀಡಿಯೋ ಮಾಡ್ಕೊತ ಕುತ್ಕೊಂಡ್ಬಿಟ್ಟಿದ್ಲು. ಅವಳು ಫೇವ್ರೇಟ್ ಅಂದರೆ ಇದೇ ಹಬ್ಬನೇ, ಗಣೇಶ ಹಬ್ಬನೇ ಅವಳಿಗೆ ತುಂಬ ಫೇವ್ರೇಟ್ ಅಂದರೆ ಫೇವ್ರೇಟು. ತುಂಬಾ ಇಷ್ಟಪಡ್ತಾಳೆ ಅವಳು ಈ ಹಬ್ಬನ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನೋಡಿ, ವಿಘ್ನ ವಿನಾಶಕ ಎಲ್ಲರಿಗೂ ಒಳ್ಳೇದು ಮಾಡಲಿ.
ದೇವರಿಗೆಲ್ಲ ಮನೆಯಲ್ಲಿ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ವಿ. ಗೌರಿ ಗಣೇಶ ಹಬ್ಬ ಮಾಡ್ತಿದ್ದಂಗೆ ಮನೆಯವರು ಮನೆಯಲ್ಲಿ ತುಂಬಾ ತುಂಬ ಭಯ. ನನಗೆ ಭಯ ಬಿಟ್ಕೊಂಡಿದ್ದೀನಿ ಯಾಕಂದರೆ ಗಣೇಶ ವಿಸರ್ಜನೆ ತಗೊಂಡು ಒಂದು ಅರ್ಧ ಗಂಟೆ ಬಂದ್ಬಿಟ್ಟು ಹೊರಟೋದೆ. ಸಾಯಂಕಾಲ ಗಣೇಶ ವಿಸರ್ಜನೆ ಬಂತು,
ವಕ್ರತುಂಡನಿಗೆ, ವಾಹನನಿಗೆ, ವಿಘ್ನ ಪ್ರಿಯನಿಗೆ.
ಶ್ರೀ ಶ್ರೀ ವಿದ್ಯಾ ಗಣಪತಿಗೆ ಮಂಗಳ ಮೂರ್ತಿ, ಶ್ರೀ ಶ್ರೀ ವಿದ್ಯಾ ಗಣಪತಿಗೆ, ಶ್ರೀ ಶ್ರೀ ವಿದ್ಯಾ ಗಣಪತಿಗೆ, ಶ್ರೀ ಶ್ರೀ ವಿದ್ಯಾ ಗಣಪತಿಗೆ. Twinkle twinkle little star, twinkle twinkle little star. Shri Shri Vidya Ganapati Shri Shri Vidya Ganapati Shri Shri Vidya Ganapati.
ಪುತ್ರನಿಗೆ, ಸೋದರನಿಗೆ, ಶ್ರೀ ಗಣಪತಿಗೆ, ಗೌರಿ ಪುತ್ರನಿಗೆ, ವದನಿಗೆ.